Hi friends, ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಆಗಿರೋದು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕವಾದ ಒಂದು ಅಂಟಿನ ಉಂಡೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಪ್ರಾಬಬಲಿ ಇದು ನಿಮಗೆ ಸ್ವಲ್ಪ ಗೊತ್ತಿರುತ್ತೆ, ಆದ್ರೂ ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇದಕ್ಕೆ ಸ್ವಲ್ಪ ಸ್ಪೆಷಲ್ಲಾಗಿ ಒಂದು 2-3 ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದರಿಂದ ನಿಮಗೆಲ್ಲ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ನಾನು ಮಾಡೋದು ಯಾವ ರೀತಿ, ಬೇರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಂದೊಂದು ಥರ ಒಂದೇ ಅಡುಗೆನ ಸುಮಾರು ಥರ ಮಾಡ್ತಾರೆ ಬೇರೆ ಬೇರೆಯವರು. ಹಾಗೆ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ. ಇದಕ್ಕೆ ವಾಲ್ನಟ್ ತೊಗೊಂಡಿದ್ದೀನಿ. ವಾಲ್ನಟ್ ಅಂದರೆ ಬುದ್ಧಿವಂತರ ಫುಡ್ಡು ಅಂತಾರೆ ಇದನ್ನು. ಏಕೆಂದರೆ ಅದು ಮೆದುಳು ಥರನೇ ಇರುತ್ತೆ, ಅದು ಚಿಕ್ಕ ಮಕ್ಕಳಿಗೆ ತುಂಬ ಒಳ್ಳೆಯದು, ಮೆಮೊರಿ ಪವರ್ಗೆ ಅಂದ್ಬಿಟ್ಟು ಅದನ್ನೆಲ್ಲ ಮಾರು ಅಪ್ಪ ಅಮ್ಮದಿರೆಲ್ಲ ಮಕ್ಳಿಗೆಲ್ಲ ಜಾಸ್ತಿ ತಿನ್ನಿ ತಿನ್ನಿ ಅಂತ ನಾವು ತಿನ್ನಿಸ್ತಾ ಇರ್ತೀವಿ ಫ್ರೆಂಡ್ಸ್. ಮತ್ತು ಇದಕ್ಕೇನು ಎಕ್ಸ್ಟ್ರಾ ಒಂದ್ಸರಿ ನೋಡಿದ್ದೀರಾ, ಆದರೂ ಒಂದ್ಸರಿ ಹೇಳ್ಬಿಡ್ತೀನಿ. ಇದಕ್ಕೆ ಸಾಸಿವೆ ತೊಗೊಂಡಿದ್ದೀನಿ, ಪಿಸ್ತಾ ತೊಗೊಂಡಿದ್ದೀನಿ, ಖರ್ಜೂರ ತೊಗೊಂಡಿದ್ದೀನಿ, 250 ಗ್ರಾಮ್ ಪಿಸ್ತಾ ಖರ್ಜೂರ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ, ಮತ್ತು ಅಂಟು ತೊಗೊಂಡಿದ್ದೀನಿ ಒಂದು 50 ಗ್ರಾಮಷ್ಟು, ಗೋಡಂಬಿ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ, ಮತ್ತು ಕಡಲೆ ಬೀಜ ಎಕ್ಸ್ಟ್ರಾ ಇದಕ್ಕೆ ಕಡಲೆ ಬೀಜ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬಡವರ ಬಾದಾಮಿ ಮಕ್ಳಿಗೆಲ್ಲರ ತಿಂದರೆ ಒಳ್ಳೆಯದು ಅಂದ್ಬಿಟ್ಟು ಇದಕ್ಕೆ. ಮತ್ತು ಉಂಡೆಗಳು ಮಾಡಿದಾಗ ಡ್ರೈ ಫ್ರೂಟ್ಸ್ ಕಾಸ್ಟ್ಲಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ತೊಗೊಂಡಿರ್ತೀವಿ ಮನೆ ನಾವು. ಅದು ಉಂಡೆ ಜಾಸ್ತಿ ಆಗಿಬಿಟ್ಟು ಕಡಲೆ ಬೀಜನೂ ಒಳ್ಳೆಯದು, ತುಂಬಾ ತಿಂದರೆ ಒಳ್ಳೆಯದು ಬಾಡಿಗೆ, ಅದರಲ್ಲಿ ತುಂಬ ಪ್ರೋಟೀನ್ಸ್ ಕಂಟೆಂಟ್ ಇರುತ್ತೆ. ಹಾಗಾಗಿ ಕಡಲೆ ಬೀಜನ ಆ್ಯಡ್ ಮಾಡೋಣ ಅಂತ ಇದಕ್ಕೆ ಸೇರಿಸಿದ್ದೀನಿ. ಮತ್ತು ಸ್ವಲ್ಪ ಎಳ್ಳು ಹಾಕಿದ್ದೀನಿ ಫ್ರೆಂಡ್ಸ್. ಅದು ಬೆನ್ನೋಗೆ ಸೊಂಟಕ್ಕೆ ಎಲ್ಲ ಶಕ್ತಿ ಕೊಡುತ್ತೆ ಅಂತ ಎಳ್ಳು ಅದನ್ನು ಉಪಯೋಗಿಸಿದ್ದೀನಿ. ಕಪ್ಪೆಳ್ಳು ಹಾಕ್ಬೋದು, ಇವತ್ತು ನಾನು ಬಿಳಿ ಎಳ್ಳು ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಮತ್ತು ಒಂದು 1/4 kg ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನೂ ತೊಗೋಬೋದು ಮತ್ತು ಜೇನುತುಪ್ಪನೂ ಹಾಕಿ ಉಂಡೆ ಕಟ್ಬೋದು ಫ್ರೆಂಡ್ಸ್. ನಾನಿವತ್ತು ಬೆಲ್ಲನೇ ತೊಗೊಂಡಿದ್ದೀನಿ. ಬೆಲ್ಲ ಪಾಕ ಮಾಡಿಬಿಟ್ಟು ಯಾವ ರೀತಿ ಅಂತ ಇದು ತೋರಿಸ್ತೀನಿ. ಇದು ಫಸ್ಟ್ ಆಫ್ ಆಲ್ ಇದರಿಂದ ಏನೇನು ಬೆನಿಫಿಟ್ ಅಂತ ತಿಳ್ಕೊಳ್ಳೋಣ. ಇದು ಇಮ್ಯುನಿಟಿ ಬೂಸ್ಟ್ ಆಗುತ್ತಂತೆ. ಫಸ್ಟ್ ನೋಡಿ, ಇದು ಗೋಡಂಬಿನ ಸಣ್ಣಕ್ಕೆ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಆ ಗೋಡಂಬಿನ ಸ್ವಲ್ಪ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಮತ್ತು ಇದು ವೆಯ್ಟ್ ಲಾಸ್ ಆಗೋಕ್ಕೆ ಈಸಿ ಆಗುತ್ತೆ, ಸ್ಕಿನ್ನು ಗ್ಲೋ ಬರುತ್ತೆ ಇದರಿಂದ, ಕಾನ್ಸ್ಟಿಪೇಷನ್ನು ಇರಲ್ಲ, ಕ್ಯಾನ್ಸರ್ನ ತಡೆಗಟ್ಟುತ್ತಂತೆ ಫ್ರೆಂಡ್ಸ್. ಇದು ಹಾರ್ಟ್ಗೆ ತುಂಬ ಒಳ್ಳೆಯದು, ಹೆಲ್ತಿ ಬೋನ್ಸ್ ಆಗುತ್ತಂತೆ. ಹೆಲ್ತಿ ಬೋನ್ಸ್ ಅಂದರೆ ಸ್ಟ್ರಾಂಗ್ ಆಗಿರುತ್ತೆ, ಮೂಳೆಗಳೆಲ್ಲ ಗಟ್ಟಿಮುಟ್ಟಾಗಿ ಬೆಳೆಯೋಕ್ಕೆ ಸಹಕಾರ ಆಗುತ್ತೆ ಈ ಡ್ರೈ ಫ್ರೂಟ್ಸ್ಗಳಿಂದ. ಮತ್ತು ಸ್ಟ್ರೆಸ್ಸು ಮತ್ತು ಡಿಪ್ರೆಷನ್ನು ಇರಲ್ಲ ಫ್ರೆಂಡ್ಸ್. ಡಿಪ್ರೆಷನ್ನು ತುಂಬಾ ಖಿನ್ನತೆಗೆ ತಲುಪೋದು ಎಲ್ಲವ ಇದನ್ನು ತಿಂದಾಗ ಮಾನಸಿಕವಾಗಿ ಸದೃಢ ಆಗಿರೋದ್ರಿಂದ ನಾವು ಸ್ಟ್ರಾಂಗ್ ಆಗಿರ್ತೀವಿ ಅಂತ ಫ್ರೆಂಡ್ಸ್. ದಿನ ಒಂದೊಂದು ಉಂಡೆ ಎಲ್ಲ ತೊಗೊಂಡು ತಿನ್ಬೋದು ಫ್ರೆಂಡ್ಸ್. ದಿನ ಒಂದು ನಾಲ್ಕು ನಾಲ್ಕು ಪೀಸ್ ತಿನ್ನೋ ಬದಲು ಇದನ್ನು ಒಂದು ಮಾಡಿಟ್ಕೊಂಡು ದಿನ ಒಂದು ಉಂಡೆ ತಿಂದರೆ ಎಲ್ಲ ಥರ ಪ್ರೋಟೀನ್ಸು, ಮ್ಯಾಗ್ನೀಸಿಯಮ್ಮು, ಜಿಂಕು, ಎಲ್ಲಿ ವಿಟಮಿನ್ ಎ, ಬಿ, ಸಿ ಎಲ್ಲ ಎಲ್ಲ ಬಾಡಿಗೆ ಆ್ಯಡ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಗೋಡಂಬಿ ಆಯಿತು, ಕಡಲೆ ಬೀಜನೂ ಆಯಿತು. ಈಗ ನಾನು ಕಡಲೆ ಬೀಜನೂ ಇನ್ನೊಂದು ಸ್ವಲ್ಪ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಕಡಲೆ ಬೀಜ ಹುರಿತಾ ಇದ್ದೀನಿ ನೋಡಿ. ಸ್ವಲ್ಪ ಇದನ್ನು ಸ್ವಲ್ಪ ಒಂದು 3-4 ನಿಮಿಷ ಹುರಿಬೇಕು. ಇದು ಕುಸ್ತಿ ಎಲ್ಲ ಆಡ್ತಾರಲ್ಲ ಅವ್ರುಗಳಂತೂ ಇದು ಮಸ್ಟ್ ಆ್ಯಂಡ್ should ಇದು ತಿಂದೇ ತಿಂತಾರೆ ಫ್ರೆಂಡ್ಸ್. ಇದರಿಂದ ಬೆನ್ನು ನೋವು ಬರಲ್ಲ, ಸೊಂಟ ನೋವು ಬರಲ್ಲ, ಕೀಲುಗಳಿಗೆಲ್ಲ ತುಂಬಾ ಒಳ್ಳೆಯದು. ಏಕೆಂದರೆ ತುಪ್ಪ ಧಾರಾಳವಾಗಿ ಹಾಕಿದ್ದೀವಿ, ಒಂದು 7-8, ಒಂದು 10 ಸ್ಪೂನಷ್ಟೇ ಆ್ಯಡ್ ಹಾಕ್ತೀವಿ. ಇದಕ್ಕೆ ಏಲಕ್ಕಿ ಹಾಕಿರ್ತೀವಿ, ಲವಂಗ ಹಾಕ್ತೀವಿ, ಜಾಯ್ಕಾಯಿ ಹಾಕ್ತೀವಿ ಫ್ರೆಂಡ್ಸ್. ಶುಂಠಿ ಪೌಡರ್ ಹಾಕ್ಬೋದು, ಶುಂಠಿ ಹಾಕ್ಬೋದು, ಶುಂಠಿ ಒಣ ಒಣ ಶುಂಠಿನೂ ಹಾಕ್ಬೋದು. ಇಷ್ಟೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇದನ್ನು ತುಂಬಾ ಪೌಷ್ಟಿಕಾಂಶವಾದ ಒಂದು ಖನಿಜಗಳ ಸಂಪತ್ತು ಭರಿತವಾದ ಒಳ್ಳೆ ವಿಟಮಿನ್ಸು, ಪ್ರೋಟೀನ್ಸ್ ಎಲ್ಲ ತುಂಬಿರೋ ಅಂಥ ಒಂದು ಅಂಟಿನ ಉಂಡೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಅಂಟು ತರ್ತೀವಲ್ಲ ಫ್ರೆಂಡ್ಸ್, ಆ ಅಂಟು ಮರಗಳಿಂದ ಸ್ವಾಭಾವಿಕವಾಗಿ ಅದ್ರ ಮರದಿಂದ ವಾಗಿ ಅದನ್ನು ಎಲ್ಲ ಶೇಖರಣೆ ಮಾಡಿ ಅದನ್ನು ಸೇಲ್ ಮಾಡ್ತಾರೆ. ಅದು ದೈವದತ್ತವಾಗಿ ಅನ್ನೋದಕ್ಕಿಂತ ನೈಸರ್ಗಿಕವಾಗಿ ಸಿಗುತ್ತೆ. ಅದು ನಮ್ಮ ಬಾಡಿಗೇ ತುಂಬಾ ಒಳ್ಳೆಯದು. ನೋಡಿ, ಈಗ ಪಿಸ್ತಾನು ಸ್ವಲ್ಪ ಹುರ್ಕೊಂಡಿದ್ದೀನಿ. ಪಿಸ್ತಾ ಸ್ವಲ್ಪ ಹುರಿದಾದ್ಮೇಲೆ ನೆಕ್ಸ್ಟು ಸ್ವಲ್ಪ ಇದಕ್ಕೆ ತುಪ್ಪನೂ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ತುಪ್ಪ. ತುಪ್ಪವನ್ನು ಹುರಿದಾದ್ಮೇಲೆ ನೋಡಿ, ಸ್ವಲ್ಪ ಒಣ ಕೊಬ್ಬರಿ ಇನ್ನೊಂದು ಒಂದು 150 ಗ್ರಾಮಷ್ಟು ಒಣ ಕೊಬ್ಬರಿನೂ ಹಾಕಿದ್ದೀನಿ. ಪಿಸ್ತಾ ಜೊತೆ ವಾಲ್ನಟ್ಟು ಹಾಕೋತಾ ಇದ್ದೀನಿ. ಪಿಸ್ತಾ ಜೊತೆ ವಾಲ್ನಟ್ಟು ಹಾಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಹುರಿದಿಟ್ಕೊಳ್ಳೋಣ. ಅದು ಹುರಿದ್ಬಿಟ್ಟು ತಣ್ಣಗಾಗಬೇಕು. ಅದಕ್ಕೆ ಒಂದು ಪಕ್ಕ ಒಂದು ದೊಡ್ಡದು ಬೋಲ್ ಇಟ್ಕೊಂಡಿದ್ದೀನಿ ನೋಡಿ, ಅದರೊಳಗೆ ಹಾಕೋತಾ ಇದ್ದೀನಿ. ಇದು ಹುರಿತಾ ಇದ್ದಂಗೆ ಅದು ಹುರಿದು ಹುರಿದು ಅದ್ರೊಳಗೆ ಹಾಕೊಂಡಾಗ ಅದು ಸ್ವಲ್ಪ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಗೆ ಪೌಡ್ರ್ ಮಾಡೋಕೆ ಹಾಕಬೇಕು. ಹಾಗಾಗಿ ತಣ್ಣಗಾಗಲಿ ಅಂತ ಅದನ್ನು ಪಕ್ಕಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಕಮ್ಮಗೆ ಹುರಿದಿದ್ದೀನಿ ಇದರಿಂದ. ಇದು ಉತ್ತರ ಕರ್ನಾಟಕದಲ್ಲಿ ತುಂಬಾ ಎಲ್ಲರ ಮನೇಲೂ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಮಕ್ಳಿಗೆ ಒಂದು 35, 30 ವರ್ಷ ಆದಮೇಲೆ ಕೂದಲೆಲ್ಲ ಉದುರ್ತಾ ಇರುತ್ತೆ ಹೆಣ್ಮಕ್ಳಿಗೆ. ಆ ಕೂದಲು ಉದುರ್ದಂಗೆ ಇದರಲ್ಲಿ ಜಿಂಕ್ ಅಂತ ಒಂದು ಅಂಶ ಇದೆ, ಅದು ಇದರಲ್ಲಿ ಸಿಗುತ್ತಂತೆ ಫ್ರೆಂಡ್ಸ್. ಹಾಗಾಗಿ ಕೂದಲು ಉದುರುತ್ತಲ್ಲ ಅವ್ರುಗಳು ಇದನ್ನೆಲ್ಲ ತಿಂದರೆ ಒಳ್ಳೆಯದು. ಬಾಣ್ತಿರಿಗೆ ಅವ್ರಿಗೂ ಬಜೆ ಬೇರು ಅಂತ ಎಲ್ಲ ಹಾಕಿರ್ತಾರಲ್ಲ, ಅದನ್ನು ಇದನ್ನು ಆ್ಯಡ್ ಮಾಡ್ಬೋದು. ನಾನು ಇವತ್ತು ಹಾಕಿಲ್ಲ ಅದನ್ನು. ಇದು ನೋಡಿ ಫ್ರೆಂಡ್ಸ್, ಇದೆಲ್ಲ ಹಾಕಿ ಹುರಿಬೋದು. ಮತ್ತು ಇದು ದ್ರಾಕ್ಷಿನೂ ಹಾಕಿ ಸ್ವಲ್ಪ ಹುರಿತೇನೆ. ದಿನ ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು 3 ಸ್ಪೂನ್ ಕಡಲೆ ಬೀಜ, 2 ಸ್ಪೂನು ದ್ರಾಕ್ಷಿ, 2 ಸ್ಪೂನು 2 ಸ್ಪೂನಲ್ಲ, ಒಂದು 6 ಬಾದಾಮಿ ನೆನೆಸ್ಬಿಡೋದು. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ತಿಂದರೆ ತುಂಬಾ ಒಳ್ಳೆಯದು. ಎಲ್ಲ ನಿಮಗೆ ಅಂಟು ಉಂಡೆ ತಿನ್ನೋಕ್ಕಾಗಲಿಲ್ಲ ಅಂದರೆ ಅದನ್ನು ಮಾಡ್ಕೊಂಡು ತಿನ್ಬೋದು. ಕಡಲೆ ಬೀಜನ ಬೇಕಾದ್ರೆ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ತಿಂದ್ರೂ ತಿನ್ಬೋದು. ಬಟ್ ಒಂದಿನ ಮಾಡಬಾರ್ದು, ಅದು ರೆಗ್ಯುಲರಾಗಿ ಮಾಡ್ಕೊಂಡು ಹೋಗ್ತಾ ಇರಬೇಕು ಫ್ರೆಂಡ್ಸ್. ನೋಡಿ, ಈಗ ಎಲ್ಲ ಹುರಿದಿದ್ದೀನಿ. ಅದೆಲ್ಲ ಹುರಿದಾಗಿರೋದನ್ನೆಲ್ಲನೂ ತೊಗೊಂಡು ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಲಿ ತುಂಬ ಸ್ವಲ್ಪ ಹುಡಿ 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 ಹುಡಿಗೆ ದಪ್ಪ ದಪ್ಪಗೆ ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಒಂದು ಎರಡೆರಡೇ ಸುತ್ತು ಮಾಡಿ ಪೌಡ್ರ್ ಮಾಡ್ಕೊಳ್ಳಿ. ಯಾಕೆಂದರೆ ಇದನ್ನೇ ಹಾಕಿ ಬೆಲ್ಲಕ್ಕೆ ಹಾಕಿ ಉಂಡೆ ಕಟ್ಟರೆ ಅದು ಉಂಡೆ ಬರಲ್ಲ, ಒಡೆದೋಗುತ್ತೆ ಅಂತ ಫ್ರೆಂಡ್ಸ್. ನೋಡಿ, ಈಗ ಬೆಲ್ಲ ಹಾಕಿದ್ದೀನಲ್ವಾ,
ಹಾಕಿದ್ದೀನಲ್ಲ ಫ್ರೆಂಡ್ಸ್. ಈ ಬೆಲ್ಲ ಸ್ವಲ್ಪ ಕರಗಲಿ. ಸ್ವಲ್ಪ ಕರಗಿ ಇದು ಸ್ವಲ್ಪ ಅಂಟು ಬಂದ ತಕ್ಷಣ, ಅಂಟು ಪಾಕ ಬಂದಾಗ ಆ ಪೌಡ್ರ್ ಮಾಡಿದ್ದೀನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಮಿಕ್ಸ್ ಮಾಡಾಯಿತು. ಈಗ ಉಂಡೆ ಕಟ್ಬಿಡೋಣ ಫ್ರೆಂಡ್ಸ್. ಈಗ ತಣ್ಣಗಾಗೋಷ್ಟ್ರೊಳಗೆ ಸ್ವಲ್ಪ ಬಿಸಿ ಇರ್ಬೇಕಾದ್ರೆ ಉಂಡೆ ಕಟ್ಕೋಬೋದು. ದಪ್ಪ ಉಂಡೆ ಬೇಕಾದ್ರೂ ಕಟ್ಕೊಳ್ಳಿ ನೀವು, ಚಿಕ್ಕ ಉಂಡೆ ಬೇಕಾದ್ರೂ ಬಿಟ್ಕೊಳ್ಳಿ. ನಿಮ್ಮ ಮನೆಗೆ ಯಾವ ರೀತಿ ನಿಮ್ಗೆ ಯಾವ ಥರ ಇಷ್ಟ ಆ ಥರ ಉಂಡೆ ಕಟ್ಕೊಳ್ಳೋಣ. ಉಂಡೆ ಕಟ್ಟಾದಮೇಲೆ ಇದನ್ನು ಶೇಖರಿಸಿ ಇಟ್ಕೋಬೋದು. ಎಷ್ಟು ದಿನ ಇದ್ರೂ ಇದು ಏನಾಗಲ್ಲ. ಒಂದು 20 ಡೇಸ್ ಚೆನ್ನಾಗಿರುತ್ತೆ. ಏನೇ ಆದ್ರೂ ಫ್ರೆಶ್ ಆಗಿರೋದೇ ತಿಂದರೆ ಒಳ್ಳೆಯದು. ನೋಡಿ, ಇಷ್ಟೆಲ್ಲ ಉಂಡೆ ಕಟ್ಟಿದ್ದೀನಿ. ಇವಾಗ ದಪ್ಪದ ಸಣ್ಣ ಸುಮಾರು ಮೀಡಿಯಮ್ ಸೈಜಸ್ಸೇ ಉಂಡೆಗಳು ಕಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಉಂಡೆ ರೆಡಿ ಆಯಿತು. ಇವಾಗ ಇನ್ನೂ ಸ್ವಲ್ಪ ಪೌಡ್ರ್ ಇದೆಯಲ್ವ, ಅದನ್ನು ಉಂಡೆ ಕಟ್ಟೋಣ. ನೋಡಿ, ಇನ್ನು ಬಾಕಿದೆಲ್ಲ ಮಿಕ್ಕಿದ್ದೆಲ್ಲ ಕಟ್ಬಿಟ್ಟು ಉಂಡೆ ಕಟ್ ಮಾಡಿಟ್ಕೊಳ್ಳೋಣ. ಇದನ್ನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೀನಿ, ಯಾಕೆ ನಮ್ಮ ತಂದೆ ಮನೆಗೆ ಸ್ವಲ್ಪ ಕೊಡಬೇಕು, ಅವ್ರಿಗೆ ಸ್ವಲ್ಪ ಕೊಡಬೇಕು, ನಮ್ಮ ಡ್ಯಾಡಿಗೆ ಇಷ್ಟ ಅಂತ, ಮತ್ತು ನಮಗೂ ಬೇಕು ಅಂದ್ಬಿಟ್ಟು ನನ್ನ ಮಗಳಿಗೇನೋ ದಿನ ತಿನ್ನೋಕ್ಕೆ ಸ್ವಲ್ಪ ಸಣ್ಣಕ್ಕಿದ್ದಾಳೆ ಅಂತ ಅವಳಿಗೂ ತಿನ್ನೋಕ್ಕೆ ಬೇಕು ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ನೋಡಿ, ಈಗ ನೀವು ಎಲ್ಲ ಮಾಡ್ಕೊಂಡು ತಿನ್ನಿ. ಮತ್ತು ಇದು ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇರೋಕ್ಕೆ ತುಂಬ thank you friends, ಧನ್ಯವಾದಗಳು. Thank you friends. ನೋಡಿ, ಅಂಟು ಉಂಡೆ ರೆಡಿಯಾಗಿದೆ. ಚೆನ್ನಾಗಿ ಬಂದಿದೆ ಅಲ್ವಾ? ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಷ್ಟಪಟ್ಟರೆ ಸುಖ ಉಂಟು ಅನ್ನೋಂಗೆ ಅಷ್ಟು ಹೊತ್ತಿಂದ ಮಾಡಿರೋದಕ್ಕೆ ಒಳ್ಳೆ ಉಂಡೆಗಳೆಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಮನೆಯಲ್ಲೇ ಮಾಡಿರೋದ್ರಿಂದ ತುಂಬಾ ಪೌಷ್ಟಿಕಾಂಶ ಉಳ್ಳದು ಮತ್ತು ಕ್ಲೀನಾಗಿ ಮಾಡಿರೋದು, ಕ್ಲೀನ್ಸಿನೆಸ್.
ಮನೇಲೇ ಮಾಡಿದ್ದು ಅಂತ ತುಂಬಾ ಖುಷಿಯಾಗುತ್ತೆ ನಮಗೆ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಇದು ಅಟ್ರಾಕ್ಷನ್ ಆಗಿ ಮಾಡಿದ್ದೀವಿ. Thank you friends.